ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Mrs ಆರ್ನವ್ ಸೂರ್ಯವಂಶಿ ಎಪಿಸೋಡ್ 24. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸ್ವಲ್ಪ ನನಗೆ ಕೋಲ್ಡ್ ಥರ ಆಗಿ ವಾಯ್ಸ್ ಸರಿಗೆ ಬರ್ತಾ ಇಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಇವತ್ತು. ತಪ್ಪದೆ ಕತೆ ಕೇಳಿ ನಿಮ್ಮ ಅನಿಸಿಕೆ ತಿಳಿಸಿ, ಜೊತೆಗೆ ಲೈಕ್ ಮಾಡಿ. ಹಾಡು ಕುಣಿತ ಮುಗಿದಾಗಲೇ ಉಳಿದ ಶಾಸ್ತ್ರಗಳನ್ನು ಮುಂದುವರಿಸಿದ್ದು. ನಮ್ಮ ಸಂಪ್ರದಾಯ ಸಂಸ್ಕೃತಿಗೆ ನಾವು ಅವಮಾನ ಮಾಡ್ತಿದ್ದೀವಿ ಅನ್ಸತ್ತೆ. ಇಲ್ಲಿ ಕೊಟ್ಟ ಮಾತು ಉಳಿಸಿಕೊಳ್ತೀವಾ? ನಮ್ಮಿಬ್ಬರ ಜೀವನದ ಪಥ ಎತ್ತ ಸಾಗುತ್ತದೆ? ಅಯ್ಯೋ, ನಮಗೆ ನಾವೇ ಇಷ್ಟು ಮೋಸ ಮಾಡಿಕೊಳ್ಳುತ್ತಿದ್ದೇವೆ, ಜೊತೆಗೆ ನಮ್ಮ ಮನೆಯವರನ್ನೂ ಸಹ. ಅಪ್ಪ ಹೇಳಿದ್ದೇನು ಅಂದು, ನಿಂಗೆ ಒಪ್ಪಿಗೆ ಎಂದರೆ ಮಾತ್ರ ಈ ಮದುವೆ ಆರ್ನ, ನಿನ್ನ ಪ್ರೀತಿ ಬಲಿ ಕೊಡಬೇಡ, ಪ್ರೀತಿ ಪಡೆಯೋದು ಸುಲಭವಲ್ಲ, ಪ್ರೀತಿ ಮಾಡಿದಷ್ಟು ಅಂದು ಹೇಳಿದ ಅಪ್ಪ ಅನಯಾಳನ್ನೇ ತಿರಸ್ಕರಿಸಿದರೂ ಅತ್ತೆಗೆ ನೋವಾದರೂ ಸಹ, ಆದರೆ ಅಪ್ಪನಿಗೆ ನನ್ನ ಅಂತಿಮ ನಿರ್ಧಾರ ಅವಳೇ ನನ್ನ ಪ್ರೀತಿ ಅಂತ ಹೇಳಿದ್ದು ಅವರಿಗೆ ಮತ್ತಷ್ಟು ಸಂತಸ ತಂದಿತ್ತು. ಈ ವಿಷಯ ಬೇರೆ ಯಾರಿಗೂ ಹೇಳಬಾರದು ಎಂದಾಗ ಅನುಮಾನಗೊಂಡರೂ ಒಪ್ಪಿಕೊಂಡರು. ಆದರೂ ನಾನು ಯಾಕಾಗಿ ಅಪ್ಪನಿಗೆ ಹೇಳಿದೆನೋ, ಮದುವೆಗೆ ನಗುತ್ತಲೇ ಒಪ್ಪಿಕೊಂಡನೋ, ಒಪ್ಪಿಕೊಂಡೆ ಅಲ್ಲ ಒಪ್ಪಿಕೊಂಡೆ ಎನ್ನುವ ಹಾಗೆ ನಟಿಸಿದೆನೋ ತಿಳಿಯದು. ಯೋಚನಾ ಲಹರಿಯಲ್ಲಿದ್ದವನನ್ನ ಇಹಕ್ಕೆ ಬರುವಂತೆ ಮಾಡಿದ್ದು ನಕ್ಷತ್ರ. ಅಣ್ಣ, ಕನಸು ಕಾಣುವೆಯಂತೆ ಅತ್ತಿಗೆ ನಿನ್ನೊಡನೆ ಇದ್ದಾರೆ, ಮೊದಲು ಊಟ ಮಾಡು, ಅದಕ್ಕೂ ಮೊದಲು ಅತ್ತಿಗೆಗೆ ಸಿಹಿ ತಿನ್ಸು ಎಂದು ಜನರ ನಡುವೆ ಹೆಚ್ಚು ಮಾತನಾಡದ ನಕ್ಷತ್ರ ಇಂದು ಅಣ್ಣನಿಗೆ ಧೈರ್ಯವಾಗಿ ಹೇಳಿಬಿಟ್ಟಿದ್ಲು. ಹೌದು ಬಾವಾ, ನೀವು ಮೈಸೂರು ಪಾಕ್ ತಿನ್ನಿಸಿ, ನನ್ನ ಅಕ್ಕನ ಇಷ್ಟದ ಸಿಹಿ ತಿನಿಸು ಅದು, ಎದುರಿಗೆ ಬಂದು ನಿಂತು ಹೇಳಿದ್ದ ಆರ್ಯ. ಅತ್ತಿಗೆ, ನೀವು ಬೇಕಿದ್ರೆ ಅಣ್ಣನ ಕೈಲಿ ಮೈಸೂರು ಪಾಕ್ ತಿನ್ನಿ, ಆದರೆ ಅಣ್ಣನಿಗೆ ಮೈಸೂರು ಪಾಕ್ ಮತ್ತು ರಸ್ಮಲಾಯ್ ಅಂದರೆ ಆಗೋದಿಲ್ಲ, ಅದನ್ನು ತಿನ್ನಿಸಬೇಡಿ. ಅನಲ ಬಂದು ಅವನ ತಟ್ಟೆಗೆ ಸ್ವೀಟು ಬಡಿಸುತ್ತಾ ಹೇಳಿದ್ರೆ ಶಾಕ್ ಆಗುವ ಸರದಿ ಅದಮ್ಯಾಳದು. ಆಕೆಗೆ ಇಲ್ಲಿಯವರೆಗೂ ತಿಳಿದಿಲ್ಲ ಅನಲ ಆರ್ನವ್ ಅಣ್ಣ ತಂಗಿ ಎಂದು. ತಿಳಿಯುವ ಕುತೂಹಲ ತೋರಿಸಿರಲೂ ಇಲ್ಲ. ಇವಾಗ ಸರಿಯಾಗಿ ದಿಟ್ಟಿಸಿ ನೋಡಿದವಳಿಗೆ ಇಬ್ಬರ ಹೋಲಿಕೆಯೂ ಆಲ್ಮೋಸ್ಟ್ ಒಂದೇ ಎನ್ನುವುದು ಅರಿವಾಗಿ ಹೃದಯ ಮತ್ತೆ ಪಂಚಮಿ ಲಯ ಆರ್ನೋಗೆ ತಂಗಿ ಇದ್ದಾಳೆಂದು ಮತ್ತವರು ಟ್ವಿನ್ಸ್ ಎಂದು ಮಾತನಾಡಿದ್ದು ನೆನಪಾಯಿತು. ಅನಾಯಾಸವಾಗಿ ಬಾಳೆ ಎಲೆಯ ಮೇಲಿನ ಬಾದುಷಾ ಆರ್ನವ್ ಉದರ ಸೇರಲು ತನ್ನ ಸುಕೋಮಲ ಬೆರಳಿಂದ ಸವರಿದ ಸಿಹಿಯನ್ನ ಆರ್ನವ್ನ ಬಾಯಿಗಿರಿಸಿದಳು. ಚಕಾರವೆತ್ತದೆ ಸಿಹಿ ತಿಂದವ ತನ್ನ ಬಲಗೈ ಸಹಾಯದಿಂದ ಅವಳನ್ನ ಹಿಂದಿನಿಂದ ಬಳಸಿ ಸಿಹಿ ತಿನ್ನಿಸಿದ. ಅದು ಫೋಟೋಗ್ರಾಫರ್ ಒತ್ತಾಯಕ್ಕೆ. ಆಗಾಗ ಸುಮ್ಮನೆ ನಗುತ್ತಿರುವೆನೆಂದು ಕೆನ್ನೆ ಅಗಲಿಸುವ ಕಾರ್ಯ ಮಾಡಿ ಅವಳ ಕೆನ್ನೆಯೆಲ್ಲ ನೋವು ಬಂದಿತು. ಪಪ್ಪ, ನಾನು ಹೋಗುವಾಗ ದಯವಿಟ್ಟು ಎದುರಾಗಬೇಡಿ, ಈ ಮಾತು ಮಂಟಪದಿಂದ ಆಚೆ ಬಂದಾಗಲೇ ಹೇಳಿದ್ಲು ಅದಮ್ಯ. ಅಂತೆಯೇ ಬೀಳ್ಕೊಡಲು ಹೃದಯ ಸಾಮ್ರಾಟ್ ಇಬ್ಬರು ಕಾರಿನ ಬಳಿ ಬರಲಿಲ್ಲ.
ಅದ್ವಿ, ಯಾಕೋ ಹೀಗೆ ಹೇಳ್ದೆ? ಅಮ್ಮ ಅಪ್ಪನಿಗೆ ಅದೆಷ್ಟು ನೋವಾಗಿರಬಹುದು. ಅವಳ ತಲೆ ನೇವರಿಸುತ್ತಾ ಹೆಜ್ಜೆ ಹಾಕುತ್ತಲೇ ಹೇಳಿದ್ದರು ಕ್ಷಿತ್ ಮತ್ತೆ ಆತ್ಮೀಯ. ಬೇಡ, ಅವ್ರು ಬಂದು ಮತ್ತೆ ನಾನು ಹೋಗೋಲ್ಲ ಅಂತ ನನ್ನ ನಿರ್ಧಾರ ಬದಲಾಗ್ಬಿಟ್ರೆ ಮತ್ತೆ ನೋವು ಪಡೋದು ಅವರೇ ಅಲ್ವಾ? ಹುಷಾರು ಅಮ್ಮ, ನಿಮ್ಮೊಡನೆ ಎಲ್ಲ ಹೇಳ್ಕೊತಾರಲ್ವಾ? ಪಪ್ಪ, ನೀವು ಇರೋವರೆಗೂ ಅವಳು ಕುಗ್ಗಲ್ಲ. ಮತ್ತೆ ನನ್ನಿಂದ ಆ ಕೆಲಸ ಮಾಡೋದು ನಂಗಿಷ್ಟವಾಗಲಿಲ್ಲ. ಅವಳ ಮಾತು ನೇರ, ದೃಷ್ಟಿಯೂ ನೇರ. ಲಹರಿ, ಕ್ಷಮ್, ಅನು, ನಾನಿನ್ನು ಹೊರಡ್ತೀನಿ ಎಂದವಳು ಗಟ್ಟಿಯಾಗಿ ನಾಲ್ವರನ್ನು ಅಪ್ಪಿಕೊಂಡಳು. ಅಕ್ಕ, ನಾನು ಮರ್ತ್ಬಿಟ್ಯಾ? ನಾನು ಲೆಕ್ಕಕ್ಕೆ ಇಲ್ವಾ? ಇಷ್ಟೇ ಅಲ್ಲ ನಿಂಗೆ ನನ್ನ ಮೇಲೆ ಪ್ರೀತಿ? ಅಳುವ ನಾಟಕ ಮಾಡಿದ ಆರ್ಯ. ನನ್ನ ಚಿನ್ನಪ್ಪು ಕಣೋ ನೀನು, ನಿನ್ನನ್ನು ಮರ್ತು ಬಿಡ್ತೀನಾ ಎಂದವಳು ಅವನ ನೊಸಲಿಗೆ ಹೂಮುತ್ತು ನೀಡಿ ಕಾರು ಹತ್ತಿದ್ಲು. ಅವರ ಕಾಲಿಗೆರಗಿದ್ದೇ ಕೊನೆ ಅದಮ್ಯ. ಅಗ್ನಿ ಮತ್ತೆ ಕಡಲು ಕಡೆ ದೃಷ್ಟಿಯನ್ನು ಸಹ ಬೀರಿರಲಿಲ್ಲ. ಇಬ್ಬರೇ ಮಧುಮಕ್ಕಳು ಬೇರೆ ಕಾರಿನಲ್ಲಿ ಬರಲೆಂದು ವೀರೇಶ್ನ ಬಿಟ್ಟು ಹೊರಟಿದ್ರು ಆಗ್ಲೇ. ಅಕ್ಕಪಕ್ಕ ಕುಳಿತರೂ ಇಬ್ಬರ ನಡುವೆ ಎಷ್ಟೋ ಸಾವಿರ ಕಿಲೋಮೀಟರ್ನ ಅಂತರವಿದೆ ಎನ್ನುವಂತೆ ಅವರ ಮನಸ್ಸುಗಳು ಒಂದೊಂದು ದಿಕ್ಕಿನಲ್ಲಿ ಒಂದೊಂದು ವಿಷಯದ ಬಗ್ಗೆ ಚರ್ಚೆಗೆ ಇಳಿದಿದ್ವು. ತೂಕಡಿಸುತ್ತಾ ಕುಳಿತರು ತಾನೆಲ್ಲಿ ನಿದ್ರೆ ಮಾಡಿ ಅವನ ಮೇಲೆ ಬೀಳುವೆನೋ ಎಂದು ಬರುವ ನಿದ್ರೆಯನ್ನ ಆದಷ್ಟು ತಡೆ ಹಿಡಿದಳು ಅದಮ್ಯ. ಆದರೆ ಮದುವೆ ನಡೆದ ಸ್ಥಳದಿಂದ ಆರ್ನವ್ ಮನೆ ಸ್ವಲ್ಪ ದೂರವಿದ್ದಿದ್ರಿಂದ, ಜೊತೆಗೆ ಶಾಸ್ತ್ರಗಳ ಅತಿಯಾದ ಆಯಾಸದಿಂದ ಬಳಲಿದ ಅದಮ್ಯ ನೆಮ್ಮದಿಯ ನಿದ್ರೆಗೆ ಜಾರಿದ್ದಳು ಆರ್ನವ್ ಹೆಗಲ ಮೇಲೆ. ಆಕೆ ಬೀಳದಂತೆ ಎಚ್ಚರ ವಹಿಸಿದ ಆತನ ಪರಿ ಅಮೋಘ. ಬರೋಬ್ಬರಿ 2.5 ಗಂಟೆ ಅಲ್ಲಿಂದ ಬಂದಿದ್ರು 1 ಗಂಟೆಯಷ್ಟರಲ್ಲಿ ತಲುಪುವ ಜಾಗಕ್ಕೆ. ಅದಮ್ಯ ಅವಳ ಗಲ್ಲ ಹಿಡಿದು ಎಬ್ಬಿಸಿದ. ಧಡಕ್ಕನೆ ಮೇಲೆದ್ದು ಸುತ್ತಲೂ ಕಣ್ಣಾಡಿಸಿದವಳು ತನ್ನ ಕಣ್ಣುಜ್ಜಿಕೊಂಡವಳಿಗೆ ತಾನು ತೀರಾ ಅವನ ಸಮೀಪ ಬಂದಿರುವ ಅರಿವಾಗುತ್ತಲೇ ಸರಿದು ಕುಳಿತಳು. ಇದೇ ಮನೆ, ಇಳೀರಿ ಗೌರವದಿಂದಲೇ ಕರೆದ ಆರ್ನವ್. ಸಿಡಿ ಸಿಡಿ ಎನ್ನುತ್ತಾ ಬಾಗಿಲು ತೆರೆದದ್ದು ಮಾತ್ರ ಅದಮ್ಯ. ಇಬ್ಬರೂ ಮುಂಬಾಗಿಲಿಗೆ ಬಂದಾಗ ಆರತಿ ತಟ್ಟೆಯೊಂದಿಗೆ ಹಾಜರಾಗಿದ್ದರು ತಂಗಿಯರು. ಆರತಿ ಬೆಳಗಿದ್ರೆ ಕೇಳಿದಷ್ಟು ಕಾಸು ಕೊಡಬೇಕು, ಸೊಂಟದ ಮೇಲೆ ಒಂದು ಕೈ ಇಟ್ಟುಕೊಂಡೇ ಕೇಳಿದ್ಲು ಅನಲ. ಅವರ ತಟ್ಟೆಗೆ ಕೇಳಿದಷ್ಟು ಹಣ ಹಾಕಿದ. ಆದರೂ ಬಿಡದೆ ನಿಂತವರನ್ನ ಯಾಕೆಂದು ಕೇಳಿದ. ಅತ್ತಿಗೆ ಹೆಸರು ನೀನು ಮತ್ತೆ ನಿನ್ನ ಹೆಸರು ಅತ್ತಿಗೆ ಹೇಳಬೇಕು. ನಕ್ಷತ್ರ ಇಷ್ಟೊತ್ತು ಗಂಟಲಲ್ಲಿಟ್ಟ ಮಾತು ಹೊರಹಾಕಿದ್ಲು. ನಕ್ಷು, ನೀನಾ ಈ ಮಾತು ಹೇಳ್ತಿರೋದು? Are you sure? Advait ಅವಳ ಪಕ್ಕಕ್ಕೆ ಚೆಂಗನೆ ಹಾರಿ ಕೇಳಿದ್ದ. ಹ್ಞೂ ಅಣ್ಣ, ಕೇಳಿದ್ದು ನಾನಾದರೂ ಉಪಾಯ ಬಂದದ್ದು ಇಶಿಕಮ್ಮನಿಂದ ಎಂದು ದೊಡ್ಡಮ್ಮನ ಕಡೆ ಬೆಟ್ಟು ಮಾಡಿಬಿಟ್ಲು.
ಹೌದು, ನಾನೇ ಹೇಳಿದ್ದು. ಏನಿವಾಗ? ಮೊದಲು ಅವರ ಹತ್ರ ಹೆಸರು ಹೇಳಿಸಿ. ಸೆರಗು ಸೊಂಟಕ್ಕೆ ಸಿಕ್ಕಿಸಿಕೊಳ್ಳುತ್ತಾ ತುಂಬಿದ ಅಕ್ಕಿ ಸೇರು ಅದರ ಮೇಲೆ ಬೆಲ್ಲ ಇಟ್ಟರು ಇಶಿಕಾ. ಅದಮ್ಯ ಸಾಮ್ರಾಟ್ ಇವರ ಮಾತಿಗೆ ಒಂದು ಬ್ರೇಕ್ ನೀಡುವ ಸಲುವಾಗಿ ಹೇಳಿಯೇ ಬಿಟ್ಟ. ಮನೆಯವರನ್ನ ಕೂಡಿ ಎಲ್ಲರೂ ಅವನತ್ತ ನೋಡಿ ನಕ್ಕಿದ್ರು. ಆದರೆ ಅದಮ್ಯಾಳ ಮನದಲ್ಲಿ ವಿಚಿತ್ರ ವೇದನೆಯೊಂದು ಶುರುವಾಯಿತು. ಇವಾಗ ನೀವು ಹೇಳಿ ಅನ್ನಲ ಅವಳ ಮುಂದೆ ಆರತಿ ತಟ್ಟೆ ಹಿಡಿದು ಹೇಳಿದ್ಲು. ಆರ್ನವ್ ಸೂರ್ಯವಂಶಿ ತುಸುವೇ ಮೆಲ್ಲಗೆ ಹೇಳಿದ್ದು ಎಲ್ಲರಿಗೂ ಕೇಳಿಸುವಂತೆ. ಅಯ್ಯೋ, ಯಾಕೆ ನೀವು ಮದುವೆಲಿ ಊಟ ಮಾಡಲಿಲ್ವಾ? ನಮ್ಮ ಅಣ್ಣ ನಿಮ್ಗೆ ಇಷ್ಟವಾಗೋ ಸ್ವೀಟ್ ಸಿಹಿಯನ್ನೇ ತಿನ್ನಿಸಿದ್ದಾನೆ, ಸ್ವಲ್ಪ ಗಟ್ಟಿಯಾಗಿ ಹೇಳಬಾರ್ದಾ? ಕಣ್ಣು ಸಣ್ಣದಾಗಿಸಿ ಮೂತಿ ಕೂರಗೆ ಮಾಡಿ ಹೇಳಿದ್ಲು ಅನಲ. ಆರ್ನವ್ ಸೂರ್ಯವಂಶಿ ಓಕೆ ಅಲ್ವಾ? ಇವಾಗಲಾದರೂ ಜಾಗ ಬಿಡಿ ಎನ್ನುವಂತಿತ್ತು ಅವಳ ಮಾತಿನಲ್ಲಿನ ಅಸಹನೆ. ಇಬ್ಬರ ಹಣೆಗೂ ಓಕುಳಿಯ ಬೊಟ್ಟಿಟ್ಟು ಜಾಗ ಸರಿದ್ರು. ಸೇರೊದ್ದು ಒಳಗೆ ಬಂದವಳ ಕೈನಿಂದ ದೀಪ ಬೆಳಗಿಸಿದ್ರು ಕಡಲು. ಈ ಮನೆಗೆ ಒಳಿತಾಗ್ಲಿ ಕೆಡುಕಾಗ್ಲಿ ಸದಾ ನಾನದನ್ನು ನಿಭಾಯಿಸಿಕೊಂಡು ಉತ್ತಮ ಸ್ಥಾನಮಾನ ಕಾಪಾಡಿಕೊಂಡು ಹೋಗುವೆನೆಂದು ಇಂದಿನಿಂದ ಈ ಮನೆಯ ಒಬ್ಬ ಸದಸ್ಯಳಾಗಿದ್ದೀಯ. ಇದು ನಿನ್ನ ಮನೆ ಅದಮ್ಯ. ಇಲ್ಲಿ ಏನೇ ಘಟಿಸಿದ್ರೂ ಅದಕ್ಕೆ ನಾವೆಲ್ಲರೂ ಭಾಜನರು, ನೀನೂ ಸಹ. ಈ ಮನೆಗೆ ಸೊಸೆಯಾಗಿ ಬಂದದ್ದಕ್ಕೆ ಸುಸ್ವಾಗತ. ಮಾತಿನಲ್ಲಿ ಪ್ರೀತಿಯ ಮಹಾಪೂರವೇ ಹರಿಸಿ ಹೇಳಿದ್ದರು ಕಡಲು. ಬೇಡ ಬೇಡವೆಂದರೂ ಕಣ್ಣು ತುಂಬಿ ಬರುತ್ತಿತ್ತು ಅವಳಿಗೆ. ಹೋಗು, ರೂಮಿನಲ್ಲಿ ರೆಸ್ಟ್ ಮಾಡು. ಕಡಲು ಅವಳ ತಲೆ ದಡವಿ ಹೇಳಿದ್ದೇ ತಡ. ಅದಕ್ಕೆ ಕಾಯುತ್ತಿದ್ದವಳಂತೆ ನನ್ನ ರೂಮ್ ಯಾವುದು ಅತ್ತೆ ಹಿಂದೆಯೇ ಕೇಳಿದ್ದಳು. ನಿನ್ನ ರೂಮ್ ಅಲ್ಲ, ನಿಮ್ಮ ರೂಮ್ ಎಂದು ಕೆನ್ನೆ ತಟ್ಟಿ ಸರಿಪಡಿಸಿದ ಕಡಲು, ಆರಿತ್ರ ಆರ್ನನ ರೂಮಿಗೆ ಬಿಟ್ಟು ಬಾ ಅದಮ್ಯಾಳನ್ನ, ಅವಳು ರೆಸ್ಟ್ ಮಾಡಲಿ ಎಂದವರು ಉಳಿದ ಕೆಲಸದ ಕಡೆ ಗಮನ ನೀಡಿದರು. ಅದಮ್ಯ, ನಿಮಗೆ ಈ ಮನೆ, ಮನೆಯ ಜನ ಸ್ವಲ್ಪ ದಿನ ವಿಚಿತ್ರ ಅನ್ನಿಸಿದ್ರೂ ಹೋಗ್ತಾ ಹೋಗ್ತಾ ಇಷ್ಟವಾಗುತ್ತೆ. ಇವಾಗ ನಿಮ್ಮ ಅತ್ತೆ ಇದ್ರಲ್ಲ, ಅವರೂ ಸಹ ನಿನ್ನ ಹಾಗೆ ಇದ್ದವರು. ಆದರೆ ನೋಡು, ಇವಾಗ ಅವರಿಗೆ ಈ ಮನೆಯೇ ಎಲ್ಲ. ಹೋಗುತ್ತಾ ಪಟಪಟ ಮಾತಿನ ಮಳೆ ಸುರಿಸುತ್ತಿದ್ದಳು ಆರಿತ್ರ. ಆದರೂ ಅತ್ತೆ ಬರೀ ಮನೆ ಕೆಲಸ ಮಾಡ್ತಾರಾ? ನಮ್ಮ ಪಪ್ಪಾಗೆ ಫ್ರೆಂಡ್ ಅಂದರೆ ಮೊದಲು ಏನೋ ಕೆಲಸ ಮಾಡ್ತಿರ್ತಾರೆ, ಆದರೆ ಇವಾಗ ಅವ್ರ ಮನೆಯಲ್ಲೇ ಸೆಟಲ್ ಆಗಿಬಿಟ್ಟಿದ್ದಾರೆ. ನನಗೆ ಈ ಧೋರಣೆ ಇಷ್ಟವಾಗೋಲ್ಲ. ಮದುವೆ ಆದ ತಕ್ಷಣ ಮನೆ ಮಕ್ಕಳು ಅಂತ ಉಳಿದು ಬಿಡೋದು. ಮಾತಿನಲ್ಲಿ ಅಸಹನೆ, ದ್ವೇಷದ ಹೊಗೆ. ಅನಲಾಳ ಜೊತೆಗೆ ಮಾತನಾಡುತ್ತಾ ನಿಂತಿದ್ದ ಆರ್ನನ ಕಡೆ ನೋಡಿಯೇ ಹೇಳಿದ್ಲು. ಆಕೆಯ ಮಾತಿಗೆ ಹೊಟ್ಟೆ ಹಿಡಿದು ನಗಲು ಶುರು ಮಾಡಿಬಿಟ್ಟಳು. ಪಕಪಕ ನಗುತ್ತಿದ್ದ ಅವಳ ವರಸೆಗೆ ಗೊಂದಲದಲ್ಲಿ ನೋಡಿದಳು ಅದಮ್ಯ. ಯಾಕೆ ನಗೋದು? ನಾನು ಹೇಳಿದ್ರಲ್ಲೇನಾದರೂ ಪ್ರಮಾದ ಉಂಟೆ? ಕಸಿವಿಸಿಗೊಂಡು ಕೇಳಿದ್ದಳು.
ನೀವು ತುಂಬ ದೊಡ್ಡದಾಗಿಯೇ ತಪ್ಪು ತಿಳ್ಕೊಂಡಿದ್ದೀರಿ ಅದಮ್ಯ. ಕಡಲು ಆಂಟಿ ಮನೆಯಲ್ಲಿದ್ದು ಮಕ್ಕಳನ್ನ ಮನೆಯನ್ನ ಸಂಭಾಳಿಸುವ ಕೆಲಸ ಮಾತ್ರವಲ್ಲ, ಅವರು ಆಯುಕ್ತರು ಸಹ. ಅಗ್ನಿ ಅಂಕಲ್ ಅವರಿಗೆ ಮೊದಲಿಂದಲೂ ಪ್ರೋತ್ಸಾಹ ಕೊಡುತ್ತಲೇ ಬಂದಿದ್ದಾರೆ. ಇವಾಗಲೂ ಅಷ್ಟೇ. ಈ ಮನೆಯಲ್ಲಿ ನಿನಗೂ ಸಹ ಅಂಥದ್ದೇ ಪ್ರೋತ್ಸಾಹ ಸಿಗತ್ತೆ. ಯಾಕಂದ್ರೆ ನೀನು ಕಡಲು ಆಂಟಿ ಫ್ರೆಂಡ್ ಮಗಳು, ಮಗಳಂತೆ ಅವರು ನಿನ್ನ ನೋಡ್ಕೋತಾರೆ. ಅದರ ಬಗ್ಗೆ ಎರಡು ಮಾತಿಲ್ಲ. ಬೇಕಿದ್ರೆ ಮಗನನ್ನ ನೋಡ್ಕೊಳ್ಳೋಲ್ಲ ಎಂದವಳ ಕೊನೆಯ ಮಾತು ವೇದನೆಯಿಂದ ಕೂಡಿದ್ರೆ ಅದರಲ್ಲಿನ ಭಾವ ಅರಿಯಲಿಲ್ಲ ಅದಮ್ಯ. ಇದೇ ಆರ್ನವ್ ರೂಮ್, ಅಂದರೆ ಇನ್ಮೇಲೆ ನಿಮ್ಮ ರೂಮ್. ಇಷ್ಟು ದಿನ ನಾವೆಲ್ಲ ಯಾವಾಗಂದ್ರೆ ಆವಾಗ ನುಗ್ಗಿ ಬರ್ತಿದ್ವಿ, ಇನ್ಮುಂದೆ ಅದಕ್ಕೆಲ್ಲ ಬ್ರೇಕ್. ಬಹುಶಃ ಮದುವೆ ಆದಮೇಲೆ ಇದೇ ಮೊದಲನೇ ಬದಲಾವಣೆ ಅನ್ಸತ್ತೆ ಎಂದ ಆರಿತ್ರ ಅಲ್ಲಿಂದ ಹೊರಟು ಬಂದ್ಲು. ಒಳಗಡಿ ಇಟ್ಟವಳು ರೂಮಿನ ಸೌಂದರ್ಯಕ್ಕೆ ಮಾರು ಹೋಗಿದ್ಲು. ತುಂಬ ಕಲಾತ್ಮಕವಾಗಿದ್ದ ಆ ರೂಮು ಯಾರಿಗೆ ಇಷ್ಟವಾಗೋಲ್ಲ. ಅಲ್ಲಲ್ಲಿ ಅಂಟಿಸಿದ ಪೇಂಟಿಂಗ್, ಸಣ್ಣದಾದ ಈಜುಕೊಳ, ಒಪ್ಪ ಓರಣವಾಗಿದ್ದ ಹಾಸಿಗೆ, ಅದರ ಪಕ್ಕಕ್ಕೊಂದು ಡ್ರೆಸ್ಸಿಂಗ್ ಟೇಬಲ್, ಅದು ಸಹ ಸುಂದರ ಕಲಾಕೃತಿಯದ್ದು. ಒಂದೆಡೆ ಜೋಡಿಸಿಟ್ಟಿದ್ದ ಪುಸ್ತಕಗಳು, ಒಳಗೆ ಹಾಗೆ ಹರಡಿದ್ದ ಮನಿ ಪ್ಲಾಂಟ್ ಬಳ್ಳಿ ಇಡೀ ರೂಮನ್ನೇ ಅಲಂಕರಿಸಿತ್ತು. ಎಂಥವರು ಆ ರೂಮನ್ನು ನೋಡಿ ವಾವ್ ಎಂದು ಉದ್ಗರಿಸುವ ಹಾಗಿತ್ತು. ಆ ಕೊಳದಲ್ಲಿದ್ದ ಪ್ಲಾಸ್ಟಿಕ್ ಬಾತುಕೋಳಿಯಂತೂ ತುಂಬ ಹಿಡಿಸಿಬಿಟ್ಟಿತ್ತವಳಿಗೆ. ತಾವರೆ ಎಲೆಗಳಂತೂ ಪ್ಲಾಸ್ಟಿಕ್ ಅಲ್ಲವೇ ಅಲ್ಲ ಎನ್ನುವಂತಿತ್ತು. ರೂಮನ್ನೇ ನೋಡುತ್ತಾ ಮೈ ಮರೆತು ನಿಂತವಳಿಗೆ ತಾನಿನ್ನೂ ಬಾಗಿಲಲ್ಲೇ ಇರುವುದು ನೆನಪಾದದ್ದು ಸ್ವಲ್ಪ ಸರಿಯಿರಿ ಎನ್ನುವ ಆರ್ನವ್ ದನಿ. ಆತನ ದನಿಗೆ ಎಚ್ಚೆತ್ತವಳು ಮುಂದೆ ಬಂದು ಹೆಜ್ಜೆ ಹಾಕಿದ್ಲು. ರೂಮಿನಲ್ಲಿ ತನ್ನ ಸೂಟ್ಕೇಸ್ ಕಂಡವಳು ಮೊದಲು ತೊಟ್ಟಿದ್ದ ತನ್ನ ವಸ್ತ್ರ ಬದಲಾಯಿಸಬೇಕೆಂದು ಸೂಟ್ಕೇಸ್ ಬಳಿ ಹೆಜ್ಜೆ ಹಾಕಿದ್ಲು. ಆ ಮೂಲೆಯಲ್ಲಿದೆ ಡ್ರೆಸ್ಸಿಂಗ್ ರೂಮ್. ನಿಂತೇ ಅವಳು ಬಟ್ಟೆ ತೆಗೆದಿರಿಸುವುದು ಕಂಡು ಹೇಳಿದ ಆರ್ನವ್. ಬಟ್ಟೆ ತೆಗೆದಿರಿಸುವ ಕೈ ತಟಸ್ಥವಾದವು. ಎತ್ತ ಎಂದು ಸುತ್ತಲೂ ಅಸಹನೆಯಲ್ಲೇ ನೋಡಿದವಳು, ಎಲ್ಲಿದೆ, ಸುತ್ತಲೂ ಕಬೋರ್ಡ್ಗಳೇ ಇವೆ. ಆಕೆಯ ಮಾತಿನಲ್ಲಿ ಇಣುಕುವ ಕೋಪ ಅರಿತವ ತಾನೇ ಮುಂದಾಗಿ ಹೋಗಿ ಬಾಗಿಲು ತೆರೆದ. ಅದು ಸಹ ಹೊಸ ವಿನ್ಯಾಸದಲ್ಲಿ ಥೇಟ್ ಕಬೋರ್ಡ್ನಂತೆ ಇದ್ದಂತೆ ಬಾಗಿಲು ಮಾಡಿಟ್ಟಿದ್ರು. ನೋಡಿದ್ರೆ ಅದು ಡ್ರೆಸ್ಸಿಂಗ್ ರೂಮ್ ಅಂತಲೇ ತಿಳಿಯಲು ಸಾಧ್ಯವಿಲ್ಲ. ಹಾಗೇ ಇದೆ ಬಾತ್ರೂಮ್ ಎಂದು ಪಕ್ಕಕ್ಕೆ ತೋರಿಸಿದ. ತನ್ನ ಬಟ್ಟೆಗಳನ್ನು ಡ್ರೆಸ್ಸಿಂಗ್ ರೂಮ್ನಲ್ಲಿರಿಸಿ ಬಂದವಳು ಸೀದಾ ಬಾತ್ರೂಮ್ ಹೊಕ್ಕಳು. ಅದೂ ಅಷ್ಟೇ, ಒಳಗೆ ಎರಡು ರೂಮಿನಂತಿತ್ತು. ಹೊರಗಿಂದ ಆ ಕ್ಷಣಕ್ಕೆ ಬಂದವರಿಗೆ ಬಾತ್ರೂಮ್ ಎಲ್ಲಿದೆ ಅಂತ ಹುಡುಕುವ ಕಷ್ಟ ಗ್ಯಾರಂಟಿ. ಮ್ಯಾಟ್ ಸಹ ಒಳಗೆ ಹಾಕಿ ಒಂದು ಹನಿ ನೀರೂ ಸಹ ಆಚೆ ತೊಟ್ಟಿಕ್ಕದ ಹಾಗೆ ವ್ಯವಸ್ಥೆ ಮಾಡಿದ್ದ ರೀತಿ ವಾವ್ ಅನಿಸಿದ್ದು ಸುಳ್ಳಲ್ಲ.
ಮನದಲ್ಲೇ ರೂಮು ಬಹಳ ಬಹಳ ಇಷ್ಟವಾಗ್ಬಿಟ್ಟಿತ್ತು ಅದಮ್ಯಾಳಿಗೆ. ಪ್ರತಿ ಬಾರಿ ತನ್ನ ರೂಮ್ ಮಾತ್ರ ಚಂದ ಹಾಗೆ ಹೀಗೆ ಅಂತ ವಾದ ಮಾಡುವ ಅದಮ್ಯಾಳಿಗೆ ಬಾಯಿ ಮುಚ್ಚಿಸುವ ಹಾಗಿತ್ತು. ಎಲ್ಲವೂ ಅವಳಿಗಿಷ್ಟವಾಗುವ ಪರಿಯೇ ಅದು. ಬೇರೆಯ ರೀತಿಯ ತನ್ನ ರೂಮನ್ನು ಬದಲಾಯಿಸುವ ಇಚ್ಛೆ ಇದ್ದರೂ ಹಾಗೆ ಬದಲಾಯಿಸಲು ನಿಂತರೆ ಎಲ್ಲರೂ ಹಾಗೆ ಹೇಳ್ತಾರೆ, ನಾವು ಇಷ್ಟಪಟ್ಟು ಕಟ್ಟಿಸಿದ ಮನೆ ಎಂದು ಸಾಮ್ರಾಟ್ ಆಕಾಶ್ ಹೇಳಿದ್ದಕ್ಕೆ ಸುಮ್ಮನಾಗಿದ್ಲು. ಮತ್ತಿಲ್ಲಿ ಹಾಗೆ ನೋಡಿ ಖುಷಿಯಾದಳು. ಎಲ್ಲರಿಗೂ ಧನ್ಯವಾದ. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.